ನಮಸ್ಕಾರ ಎಲ್ಲರಿಗೂ, ನಾನು ಮಂಜುಳಾ. ನೀವು ಒಂದು ಸೀರೆ ಬಗ್ಗೆ ವಿಡಿಯೋ ಹಾಕಿದ್ದೆ, ತುಂಬ ಚೆನ್ನಾಗಿ ಓಡ್ತಾ ಇದೆ. ಆಮೇಲಿಂದ ಬಂದು ಮತ್ತೆ ವಿಡಿಯೋ ಮಾಡಿ, ರಿಟರ್ನ್ ವಿಡಿಯೋ ಮಾಡಿ, ಎಲ್ಲಿ ಸಿಗುತ್ತೆ ನಂಬರ್ ಹೇಳಿ ಅಂತೆಲ್ಲ ಈ ಕಮೆಂಟಲ್ಲಿ ಹೇಳಿದ್ರಿ. ನಮಗೂ ಹೇಳಿ ನಂಬರು, ನಾವು ತೊಗೋತೀವಿ ಅಂತೆಲ್ಲ ಕಮೆಂಟ್ ಸೆಕ್ಷನೆಲ್ಲ ಬಂದಿತ್ತು. ಮತ್ತು ಅದಕ್ಕೋಸ್ಕರ ರಿಟರ್ನ್ ನಾನು ಇನ್ನೊಂದ್ಸಲ ವಿಡಿಯೋ ಮಾಡ್ತಾ ಇದ್ದೀನಿ. ನೋಡಿ ಇದು ಸೀರೆಗಳು. ಈ ಸೀರೆ ಎಲ್ಲ ವಾಶ್ ಮಾಡಿರೋ ಸೀರೆ. ಯಾವಾಗಲೇ ನಾನು ನಿಮಗೆ ಮೊದಲನೇ ಸಲ ವಿಡಿಯೋ ಮಾಡುವಾಗ ಹೊಸ ಸೀರೆನ ವಿಡಿಯೋ ಮಾಡಿದ್ದೆ. ಇದನ್ನು ವಾಶ್ ಮಾಡಿಬಿಟ್ಟು ವಿಡಿಯೋ ಮಾಡ್ತಾ ಇದ್ದೀನಿ. ಯಾಕಂದರೆ ವಾಶ್ ಮಾಡಿ ವಿಡಿಯೋ ಮಾಡ್ತಾ ಇದ್ದೀನಿ ಅಂದರೆ ಕಲ್ಲರು ಹೋಗುತ್ತೋ ಇಲ್ವೋ, ನಿಮಗೆ ಹೇಳುವಾಗ ನಾನು ಪಕ್ಕ ಕರೆಕ್ಟಾಗಿ ಹೇಳಬೇಕಾಗುತ್ತೆ. ಮತ್ತು ಕಲ್ಲರ್ ಹೋಗ್ಬಿಟ್ಟಿರೋದು ತೊಗೋಬಿಟ್ಟು ಕಲ್ಲರ್ ಹೋಗ್ಬಿಟ್ರೆ ನಿಮಗೂ ಬೇಜಾರು, ನನಗೂ ಬೇಜಾರು. ನಾನು ತೊಗೊಂಡಿದ್ದೀನಲ್ಲ, ನನಗೂ ಬೇಜಾರಾಗುತ್ತೆ. ಅದಕ್ಕೆ ನಾನು ಫಸ್ಟ್ನೇ ಸಲ ಇದು ವಿಡಿಯೋ ಮಾಡಿದ್ದೀನಿ. ನಾನು ಕಲ್ಲರ್ ಹೋಗುತ್ತೋ ಇಲ್ಲ ಅಂತ ವಾಶ್ ಮಾಡಿದೆ, ಸ್ವಲ್ಪವೇ ಕಲ್ಲರ್ ಹೋಗಿಲ್ಲ, ತುಂಬ ಚೆನ್ನಾಗಿದೆ ಸೀರೆ ಮಾತ್ರ. ಮತ್ತು ಸುಕ್ಕು ಸಹ ಕಟ್ಕೊಂಡಿಲ್ಲ. ನಾನು ಮಾಮೂಲಿ ಥರ ಉದ್ದಕ್ಕೇನು ಒಣಗಾಕಿಲ್ಲ, ನಾರ್ಮಲಾಗಿ ಎಲ್ಲರೂ ಸೀರೆ ಯಾವ ಥರ ಒಣಗಾಕ್ತಾರೆ ಅದೇ ಥರನೇ ಒಣಗಾಕಿದ್ದು ಸೀರೆನ ನಾನು. ಸುಕ್ಕು ಕಟ್ಕೊಂಡಿಲ್ಲ, ಕಲ್ಲರ್ ಹೋಗಿಲ್ಲ, ಏನು ಇಲ್ಲ, ತುಂಬ ಚೆನ್ನಾಗಿದೆ. ಐರನ್ ಆಗಿಲ್ಲ, ಇನ್ನು ಐರನ್ ಆಗಿಲ್ಲ, ಐರನ್ ಮಾಡಬೇಕು. ನಿಮಗೋ ವಿಡಿಯೋ ಮಾಡೋಕ್ಕೋಸ್ಕರನೇ ನಾನು ವಾಶ್ ಮಾಡಿರೋದು ಇದು. ವಾಶ್ ಮಾಡಿ ಇಟ್ಟಿದ್ದೀನಿ. ಎಲ್ಲ ಸೀರೆಗಳು ಅಷ್ಟೇನೆ, ಈ ಸೀರೆ ಅಷ್ಟೇನೆ ವಾಶ್ ಮಾಡಿ ಇಟ್ಟಿದ್ದೀನಿ. ಈ ಸೀರೆ ಬಂದ್ಬಿಟ್ಟು ನಾನು ಉಟ್ಟಿದ್ದೀನಲ್ಲ, ಇದು ಈ ಸೇಮ್ ಸೀರೆ, ಕಲರ್ ಬೇರೆ ಬೇರೆ. ಈ ಸೀರೆಗೆ ಐರನೇ ಇಲ್ಲ, ಐರನ್ ಇಲ್ದಂಗೆನೆ ನಾನು ಸುಮ್ಮನೆ ಹಂಗೆ ಉಟ್ಕೋತೀನಿ. ನಾನು ಐರನೇ ಬೇಕಾಗಿಲ್ಲ, ಅಷ್ಟು ಚೆನ್ನಾಗಿ ಕುತ್ಕೊಳ್ಳುತ್ತೆ. ಇಂಥದ್ದೊಂದು 20 ಸೀರೆ ಅವ್ರ ಹತ್ರ ತೊಗೊಂಡಿದ್ದೆ. ನನ್ನ ಮಗನ ಮದುವೆಯಲ್ಲಿ ಕೊಡೋರ್ಗಂತ ಹೇಳಿ ತೊಗೊಂಡಿದ್ದೆ 20 ಸೀರೆ. ಅದರಲ್ಲಿ 2 ಸೀರೆ ನಾನು ಇಟ್ಕೊಂಡೆ, ಇನ್ನು ಮಿಕ್ಕಿದ್ದೆಲ್ಲ ಕೊಟ್ಟೆ ನಾನು. ತುಂಬ ಚೆನ್ನಾಗಿದೆ ಸೀರೆ, ಕಾಟನ್ ಸೀರೆ, ಸಮ್ಮರ್ಗಂತೂ ತುಂಬ ಚೆನ್ನಾಗಿರುತ್ತೆ ಸೀರೆಗಳು ಮಾತ್ರ. ಸ್ಕ್ರೀನಲ್ಲಿ ನಂಬರ್ ಹಾಕಿರ್ತೀನಿ, ನೀವು ಡೈರೆಕ್ಟಾಗಿ ಅವ್ರಿಗೆ ಕಾಲ್ ಮಾಡಿ, ಅವರೇ ನಿಮಗೆ ರಿಸೀವ್ ಮಾಡ್ತಾರೆ, ಫೋನ್ ರಿಸೀವ್ ಮಾಡ್ತಾರೆ. ನಿಮ್ಗೆ ಯಾವ ಸೀರೆ ಬೇಕಂದರೆ ಅದು ವಾಟ್ಸಪ್ಪಲ್ಲಿ ಹಾಕ್ತಾರೆ. ನಿಮ್ಗೆ ಯಾವ ಕಲರ್ ಬೇಕಂದರೆ ಆ ಕಲರ್ದಲ್ಲಿ ಸೆಲೆಕ್ಷನ್ ಮಾಡಿ ತೊಗೋಬೋದು, ಆನ್ಲೈನಲ್ಲಿ ತೊಗೋಬೋದು. ಏನು ಗ್ಯಾರಂಟಿ ಕೊಡ್ತಾ ಇದ್ದೀನಿ, ಸೀರೆ ಕಲರ್ ಹೋಗಲ್ಲ, ತುಂಬ ಚೆನ್ನಾಗಿರುತ್ತೆ. ನಿಮ್ಗೆ ಯಾವ ಕಲರ್ ಬೇಕಂದರೆ ಆ ಕಲರ್ ತೊಗೊಳ್ಳಿ. ಮತ್ತು ಒಂದು ಅವರು ಫೋನ್ ರಿಸೀವ್ ಮಾಡಿದ್ರೋ ಇಲ್ವೋ, ತೊಗೊಂಡ್ರೋ ಇಲ್ವೋ ಅನ್ನೋದು ನಾನು ಕಮೆಂಟಲ್ಲಿ ತಿಳಿಸಿ ಒಂದು. ಮತ್ತು ನನಗೂ ಗೊತ್ತಾಗಬೇಕಲ್ಲ, ನೀವು ತೊಗೊಂಡ್ರೋ ಇಲ್ವೋ, ನಿಮ್ಗೆ ನಂಬರ್ ಸಿಕ್ತೋ ಇಲ್ವೋ ಅನ್ನೋದು ನನಗೂ ಗೊತ್ತಾಗಬೇಕು. ಅದಕ್ಕೋಸ್ಕರ ಕಮೆಂಟಲ್ಲಿ ಹಾಕಿ. ಮತ್ತು ನಿಮ್ಮ ಒಂದು ಲೈಕ್ ಕೊಡಿ, ಮತ್ತು ಬೆಲ್ಲೈಕನ್ ಒತ್ತಿ, ಶೇರ್ ಮಾಡಿ. ಚೆನ್ನಾಗಿದೆ ಇಲ್ವೋ ಅಂತೇಳಿ ಕಮೆಂಟಲ್ಲಿ ಹೇಳಿ. ತುಂಬ ಚೆನ್ನಾಗಿದೆ ಸೀರೆಗಳು. ಇಂಥ ನಮಗೆಲ್ಲ ತುಂಬ ಚೆನ್ನಾಗಿ ಶೂಟ್ ಆಗುತ್ತೆ, ಯಾಕಂದರೆ ದಪ್ಪ ಇದ್ದೀವಿ ಸ್ವಲ್ಪ ಇರೋದ್ರಿಂದ ಇದು ತುಂಬ ಚೆನ್ನಾಗಿ ಕೂತ್ಕೊಳ್ಳುತ್ತೆ ಸೀರೆಗಳು.
ನೀವು ತಗೊಳ್ಳಿ. ತುಂಬ ಕಲರ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ನಾನು ನಂಬರ್ನ ಶೇರ್ ಮಾಡ್ತೀನಿ, ನಂಬರ್ನ ತೊಗೊಂಡು ನೀವು ತಗೊಳ್ಳಿ. ಡೈರೆಕ್ಟ್ ಅವರೇ ನಿಮಗೆ ಕಾಲ್ ರಿಸೀವ್ ಮಾಡ್ತಾರೆ, ಬೇರೆ ಯಾರೂ ರಿಸೀವ್ ಮಾಡಲ್ಲ. ಯಾರು ನಿಮಗೆ ಸೀರೆ ಕೊಡ್ತಾರೋ ಆ ಓನರೇ ಫೋನ್ ರಿಸೀವ್ ಮಾಡ್ತಾರೆ. ನಾನು ಅವ್ರದ್ದು ಇವ್ರದ್ದು ಅಂತ ಹೇಳಿ ಕೊಡ್ತಾ ಇಲ್ಲ. ಈ ನಂಬರ್ ಸ್ಕ್ರೀನ್ ಮೇಲೆ ನಂಬರ್ ಹಾಕಿರ್ತೀನಿ, ನೀವು ಫೋನ್ ಮಾಡಿ ತರಿಸ್ಕೊಳ್ಳಿ. ಆಮೇಲೆ ಆದಷ್ಟು ಶೇರ್ ಮಾಡಿ, ಬೆಲ್ ಐಕನ್ ಒತ್ತಿ. ನಿಮ್ಮ ಸಪೋರ್ಟ್ ನನಗೆ ಯಾವಾಗೂ ಇರಲಿ. ಮತ್ತೆ ನಿಮ್ಗೆ ಏನಾರ ಡೌಟ್ಸ್ ಇದೆ ಮತ್ತೆ ನಾನು ಕಮೆಂಟಲ್ಲಿ ಹೇಳಿದ್ರೆ ಮತ್ತೆ ನಾನು ವಿಡಿಯೋ ಮಾಡ್ತೀನಿ. ಇದು ಯಾವುದು ಐರನ್ ಆಗಿಲ್ಲ, ನಿಮಗೋಸ್ಕರ ಹೊಸ ಸೀರೆ ಎಲ್ಲ ನೀರಿಗೆ ಹಾಕ್ಬಿಟ್ಟಿದ್ದೀನಿ ನಾನು ವಿಡಿಯೋ ಮಾಡಿ ತೋರ್ಸೋಕ್ಕೋಸ್ಕರ. ಮತ್ತೆ ಪುನಃ ಹೊಸಾದು ಐರನ್ ಮಾಡಿ ಮಾಡಿ ತೋರಿಸಿದ್ರೆ ಮತ್ತೆ ನಾನು ಹೊಸ ಸೀರೆನೇ ನಾನು ನಿಮಗೆ ತೋರಿಸ್ತಾ ಇದ್ದೀನೇನೋ ಅನ್ನೋದು ಡೌಟ್ ಬರಬಾರ್ದು ನಿಮಗೆ ಅಂತೇಳಿ ಎಲ್ಲ ಸೀರೆಗಳು ನೀರಲ್ಲಿ ಹಾಕ್ಬಿಟ್ಟು ನಾನು ನಿಮ್ಗೆ ವಿಡಿಯೋ ಮಾಡ್ತಾ ಇದ್ದೀನಿ. ಆ ನೀರಲ್ಲಿ ಹಾಕಿರೋದು, ವಾಶ್ ಮಾಡಿರೋದು ವಿಡಿಯೋ ನೆಕ್ಸ್ಟ್ ವಿಡಿಯೋದಲ್ಲಿ ನಾನು ನಿಮಗೆ ತೋರಿಸ್ತೀನಿ, ನಾನು ವಾಶ್ ಮಾಡಿದ್ದೀನೋ ಇಲ್ವೋ ಅನ್ನೋದು. ನೆಕ್ಸ್ಟ್ ಈ ವಿಡಿಯೋ ಆದಮೇಲೆ ನೆಕ್ಸ್ಟ್ ವಿಡಿಯೋ ಹಾಕ್ತೀನಿ ನಾನು. ನಿಮ್ಗೊಂದು ನಂದು ವಿಡಿಯೋ ನಿಮಗೆ ಡೈರೆಕ್ಟಾಗಿ ಬರಬೇಕಂದ್ರೆ ನಂದೊಂದು ಬೆಲ್ ಐಕನ್ ಒತ್ತಬೇಕು ಮತ್ತು ಶೇರ್ ಮಾಡಬೇಕು ಆದಷ್ಟು. ನಿಮ್ಮ ಸಪೋರ್ಟ್ ನಮ್ಗೆ ಯಾವಾಗೂ ಇರಲಿ.